ಇನ್ನೊಂದು ಬಹಳ ಇಂಪಾರ್ಟೆಂಟು ಮುಖ್ಯಮಂತ್ರಿಗಳೇ, ತಮಗ್ ಬರುವಂಥದ್ದು, ತಾವು ದುಡ್ಡು ಕೊಟ್ರಿ ಆಗೋಯ್ತು, ಇನ್ನೊಂದು ಬಡ್ಜೆಟ್ ಮಾಡ್ತೀರಾ, ಆಮೇಲೆ ಸೆಕೆಂಡ್ ಬಡ್ಜೆಟ್ ಮಾಡ್ತಾರೆ, ಇನ್ನೊಂದು ಪೂರ್ ಹಾ ಹಾ ಮಾಡ್ತಾರೆ. ಅವಾಗ ಈ ಸೆಕ್ರೆಟರಿಗಳು ಅಷ್ಟೊತ್ತಿಗೆ ಎಲ್ಲ ಕಡೆ ಅವರವರ ಅಧಿಕಾರಿಗಳನ್ನ ಕರೆದು ರಿವ್ಯೂ ಮಾಡಿರ್ತಾರೆ. ಏನಪ್ಪಾ ನಿನ್ನ ಅಚೀವ್ಮೆಂಟ್ ಏನು, ಈ ಸರಿ ನಾನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಬೇಕು, ಫೈನಾನ್ಷಿಯಲ್ ಕ್ರೈಸಿಸ್ ಇದೆ, ದುಡ್ಡು ನಾವು ತಗೊಬೇಕು, ಯಾಕೆ ತಗೊಬೇಕು, ಎಷ್ಟು ಕೊಟ್ಟಿದ್ರ, ಏನ್ ಅಚೀವ್ ಮಾಡಿದ್ರ, ಎಷ್ಟೆಷ್ಟು ದುಡ್ಡು ಎಲ್ಲೆಲ್ಲಿ ರೀಚ್ ಆಗಿದೆ ಅಂತ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡ್ಕೊಡ್ಬೋದು. ಸರ್, ನಮ್ಮ ಇಲಾಖೆ ಈ ತರ ಬಡವರಿಗೆ ಇಷ್ಟು ಅಚೀವ್ ಮಾಡಿದ್ರಿ, ಈ ಸರಿ ನಮಗೆ ಗ್ರಾಂಟ್ ಜಾಸ್ತಿ ಕೊಡಿ ಅಂತ ಕೇಳಬೇಕು. ತಾವು ರಿವ್ಯೂ ಮಾಡ ಮಾಡುವಾಗ ಹಣಕಾಸು ಹಂಚಿಕೆ ಮಾಡ್ತೀರಾ, ಇದಾ ಒಂದ್ಸರಿ ಆಗೋಯ್ತು. ನೆಕ್ಸ್ಟ್ ಇಯರ್ ಹಣಕಾಸು ಹಂಚಿಕೆ ಮಾಡುವಾಗ ತಾವು ಯಾಕೆ ಕೇಳಲಿಲ್ಲ? ಕಳೆದ ಬಾರಿ ನಾನು ನೂರ ಎಪ್ಪತ್ತೈದು ಕೋಟಿ ಕೊಟ್ಟಿದ್ನಲ್ಲ, ಏನ್ ಮಾಡಿದ್ರಿ ಅಂತ ತಾವು ಯಾಕೆ ಕೇಳಿಲ್ಲ? ನೂರ ಎಂಬತ್ತೇಳು ಕೋಟಿ ನನ್ನ ದೃಷ್ಟಿಯಲ್ಲಿ ನೀವು ಕೇಳಬೇಕಾಗಿತ್ತು ಅಂತ. ಯಾಕಂದ್ರೆ ಬಡ್ಜೆಟ್ ಮಾಡ್ಬೇಕಾದ್ರೆ ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ಬಹಳ ಪ್ರತಿಯೊಂದೂ ಟಫ್ ಆಗಿರ್ತೈತೆ, ಪ್ರತಿಯೊಂದು ಪೈಸ್ ಪೈಸನ ಲೆಕ್ಕ ಹಾಕ್ತಾರೆ. ಇದೇನ್ ಸಾಮಾನ್ಯ ದುಡ್ಡಲ್ಲ, ನೂರ ಎಂಬತ್ತೇಳು ಕೋಟಿ. ಫೈನಾನ್ಸ್ ಮಿನಿಸ್ಟರ್ ಕೇಳಬೇಕಾಗಿತ್ತು, ಕಳೆದ ಬಾರಿ ಕೊಟ್ಟಿದ್ದು ಏನ್ ಮಾಡಿದಿರಪ್ಪ, ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಹೋಗಿದೆ ಅಂತ ಹೇಳಿದ್ರೆ ಇದು ಬೀದಿಗೆ ಬಂದ್ಬಿಡ್ತಾ ಇತ್ತು. ಅಲ್ಲೂ ತಪ್ಪಾಯ್ತು, ಸೆಕ್ರೆಟರಿನೂ ಮಾಡ್ಲಿಲ್ಲ, ಚೀಫ್ ಸೆಕ್ರೆಟರಿನೂ ಮಾಡ್ಲಿಲ್ಲ, ಮುಖ್ಯಮಂತ್ರಿನೂ ಮಾಡ್ಲಿಲ್ಲ. ಮಾಡಿದ್ರೆ ಇವತ್ತು ಈ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದು ಅವಕಾಶ ಆಗ್ತಾ ಇತ್ತು.